ಬೇಲೂರಿನಲ್ಲಿ ಕೃಷಿ ಇಲಾಖೆಯ ನಿರ್ಲಕ್ಷ್ಯ ಹಾಗೂ ಖಾಸಗಿ ಕಂಪನಿಗಳ ಜೊತೆಗೂಡಿ ರೈತರಿಗೆ ಕಳಪೆ ಮಸುಕು ಜೋಳ ಬಿತ್ತನೆ ಬೀಜ ವಿತರಣೆ ಮಾಡಿಕೊಂಡ ಆರೋಪಕ್ಕೆ ತೀವ್ರ ಆಕ್ರೋಶ ವ್ಯಕ್ತಪಡಿಸಿ ಕರ್ನಾಟಕ ರೈತ ಸಂಘದ ಅಹೋರಾತ್ರಿ ಧರಣಿ ಇಂದು ಎರಡನೇ ದಿನಕ್ಕೆ ಕಾಲಿಟ್ಟಿತು. ತಾಲೂಕು ರೈತ ಸಂಘದ ಅಧ್ಯಕ್ಷ ಭೋಗಮಲ್ಲೇಶ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಬಳ್ಳೂರು ಸ್ವಾಮಿಗೌಡ ಮಾತನಾಡಿ, ಬೆಳೆ ಸಂಪೂರ್ಣವಾಗಿ ಬಿಳಿಸುಳಿ ರೋಗದಿಂದ ಹಾಳಾಗಿದೆ. ಕೂಡಲೇ ಶೇಕಡ ನೂರು ಪರ್ಸೆಂಟ್ ಪ್ರಮಾಣದ ವಿಮೆ, ತಾತ್ಕಾಲಿಕ ಪರಿಹಾರವಾಗಿ ಎಕರೆಗೆ ಐವತ್ತು ಸಾವಿರ ಹಾಗೂ ಖಾಸಗಿ ಕಂಪನಿಗಳ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕು ಎಂದು ಆಗ್ರಹಿಸಿದರು. ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕರ ಮನವೊಲಿಕೆಯ ಪ್ರಯತ್ನ ವಿಫಲವಾಗಿ ತಪ್ಪಿತಸ್ಥರ ವಿರುದ್ಧ ಕ್ರಮ ತೆಗೆದುಕೊಳ್ಳುವವರೆಗೆ ಧರಣಿ ಮುಂದುವರಿಯಲಿದೆ ಎಂದು ಹೋರಾಟಗಾರರು ಎಚ್ಚರಿಸಿದರು.
ರೋಗ ಬರಲಿಕ್ಕೆ ಕಾರಣ ಕಳಪೆ ಬಿತ್ತನೆ ಬೀಜವನ್ನ ಇಲಾಖೆ ಮತ್ತು ಕಂಪನಿಗಳು ವಿತರಣೆ ಮಾಡಿದವೆ ಅಂತಕ್ಕಂಥದ್ದು ಬಹಳ ಜಗಜಾಹಿರ ಆಗಿರ್ತಕ್ಕಂಥ ವಿಷಯ. ಇವತ್ತು ಬಿಳಿ ಸುಳಿ ರೋಗದಿಂದ ಹಾಸನ ಜಿಲ್ಲೆ ಒಂದರಲ್ಲಿ ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಸಾವಿರ ಎಕರೆ ಮುಸ್ಕಿನ ಜೋಳ ನಾಶ ಆಗಿದೆ. ಅಂದಾಜು ಸುಮಾರು ನೂರ ಮೂವತ್ತರಿಂದ ನೂರ ಐವತ್ತು ಕೋಟಿ ರೂಪಾಯಿವರೆಗೆ ಇವತ್ತು ರೈತರಿಗೆ ನಷ್ಟ ಆಗಿದೆ. ತತ್ಕ್ಷಣಕ್ಕೆ ಎಕರೆಗೆ ಇವತ್ತು ಏನು ಕಾಸ್ಟ್ ಆಫ್ ಕಲ್ಟಿವೇಶನ್ ಆಧಾರದ ಮೇಲೆ ಎಕರೆಗೆ ಐವತ್ತು ಸಾವಿರ ರೂಪಾಯಿ ಪರಿಹಾರವನ್ನ ವಿತರಣೆ ಮಾಡಬೇಕು ಅಂತೇಳಿ ನಿನ್ನೆಯಿಂದನೂ ಕೂಡ ನಾವು ಧರಣಿ ಮಾಡಿದ್ದೇವೆ. ನಿನ್ನೆ ಮೊದಲಲ್ಲ, ಈಗಾಗಲೇ ಈ ಹಿಂದೆ ಮೂರು ಪ್ರತಿಭಟನೆಗಳಾಗಿದ್ದಾವೆ, ಇದು ನಾಲ್ಕನೇ ಪ್ರತಿಭಟನೆ. ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸದಲೇ ಇರೋ ಕಾರಣಕ್ಕೆ ಮತ್ತೆ ಕೃಷಿ ಇಲಾಖೆ ಇದನ್ನ ಸರ್ಕಾರದ ಮಟ್ಟಕ್ಕೆ ಗಮನ ಸೆಳೀಲಿಕ್ಕೆ ವಿಫಲ ಆಗಿರೋ ಕಾರಣಕ್ಕೆ ಇವತ್ತು ಅಹೋರಾತ್ರಿ ಧರಣಿಯನ್ನ ನಾವು ಇವತ್ತು ಹಮ್ಮಿಕೊಂಡು ನಿನ್ನೆ ರಾತ್ರಿ ಇಲ್ಲೇ ಕಳೆದಿದ್ದೀವಿ. ನಮ್ಮ ರೈತರಿಗೆ ಇವತ್ತು ನಷ್ಟ ಆಗಿ ಹಾಸನ ಜಿಲ್ಲೆಯಲ್ಲಿ ಏನು ನೂರ ಐವತ್ತು ಕೋಟಿ ರೂಪಾಯಿಯಷ್ಟು ನಷ್ಟ ಆಗಿದೆ, ಅದನ್ನ ವಿತರಣೆ ಮಾಡ್ತೀವಿ ಅಂತಕ್ಕಂಥ ಘೋಷಣೆ ಸರ್ಕಾರದ ಕಡೆಯಿಂದ ಬರುವವರೆಗೆ ಚಳುವಳಿಯನ್ನ ನಾವು ಮುಂದುವರಿಸ್ತೀವಿ, ಅನಿರ್ದಿಷ್ಟಾವಧಿ ಚಳುವಳಿಯನ್ನು ಮುಂದುವರಿಸ್ತೀವಿ. ಮತ್ತೆ ಸರ್ಕಾರ ಶೀಘ್ರವೇ ಗಮನ ಹರಿಸ್ಲಿಲ್ಲ ಅಂತಂದ್ರೆ ಇದು ಉಗ್ರ ರೂಪವನ್ನ ಈ ಚಳವಳಿ ತಾಳಲೇಬೇಕಾಗ್ತದೆ. ಕಾರಣ ರೈತನ ಬದುಕು. ಇವತ್ತು ಈ ದೇಶದಲ್ಲಿ ಸುಮಾರು ಇಪ್ಪತ್ತೈದು ಕೋಟಿ ಜನ ಈ ಮುಸ್ಕಿನ ಜೋಳ ಒಂದ್ರ ಮೇಲೆ ಡಿಪೆಂಡ್ ಆಗಿ ಜೀವನ ಮಾಡ್ತಾ ಇದ್ದಾರೆ. ಡೈರಿ ಫಾರ್ಮಿಂಗ್ ಇರ್ಬೋದು, ಪೌಲ್ಟ್ರಿ ಫಾರ್ಮಿಂಗ್ ಇರ್ಬೋದು, ಬೇರೆ ಬೇರೆ ಶೈಲೇಜ್ ಸ್ಪೀಡ್ ಇರ್ಬೋದು, ಬೇರೆ ಬೇರೆ ಎಲ್ಲ ಕಾರಣಕ್ಕೆ ಇವತ್ತು ಮುಸ್ಕಿನ ಜೋಳ ಬಹಳ ಅತ್ಯಗತ್ಯ ಆಗಿರೋದ್ರಿಂದ ಮತ್ತೆ ಇಲ್ಲಿ ಆನೆ ಕಾಟ ಇರೋದ್ರಿಂದ ಇಲ್ಲಿ ರೈತರು ಭತ್ತದ ಹುಲ್ಲು ಬೆಳೆದಿಲ್ಲ. ಇವೆಲ್ಲ ಬೇರೆ ಬೇರೆ ಸಮಸ್ಯೆಗಳಿಂದ ಇವತ್ತು ರೈತರಿಗೆ ತೀರಾ ತೊಂದರೆ ಆಗುತ್ತೆ. ಆ ಕಾರಣಕ್ಕೋಸ್ಕರ ಚಳುವಳಿಯನ್ನ ಮುಂದುವರಿಸ್ತೀವಿ. ಸರ್ಕಾರ ಈಗಾಗಲೇ ಏನ ಜಾಯಿಂಟ್ ಡೈರೆಕ್ಟರು ಹೇಳೋಗಿದ್ದಾರೆ, ಆಯುಕ್ತರ ಜೊತೆ ಮಾತಾಡ್ತೀವಿ ಅಂತ. ಅವ್ರು ಮಾತಾಡಿ ಏನ್ ಹೇಳ್ತಾರೆ ಅದ್ರ ಮೇಲೆ ಚಳುವಳಿಯನ್ನ ನಿರ್ಧಾರ ಮಾಡ್ತಾರೆ.
ಹಾಸನ ನಗರದಲ್ಲಿ ಸೈಟ್ ಖರೀದಿಸಲು ಯೋಚಿಸ್ತಿದ್ದೀರಾ? ಇದು ನಿಮಗೆ ಒಳ್ಳೆಯ ಅವಕಾಶವೊಂದನ್ನು ನೀಡಿದೆ. ನೀವು ಹಾಸನ ನಗರದಲ್ಲಿ ಸೈಟ್ ಅಥವಾ ಆಸ್ತಿ ಹೂಡಿಕೆ ಯೋಜನೆ ಮಾಡಿಕೊಂಡಿದ್ರೆ ಈ ಸ್ಥಳ ನಿಮಗೆ ಉತ್ತಮವಾಗಿದೆ. ನಗರದ ಮುಖ್ಯ ಪ್ರದೇಶದಲ್ಲಿ ಕಡಿಮೆ ದರದಲ್ಲಿ ವಿಶ್ವಾಸಾರ್ಹ ಸೈಟ್ಗಳು ಮಾರಾಟಕ್ಕೆ ಸಿದ್ಧವಿದೆ. ಸ್ಥಳ ದೇವಿನಗರ, ಹುಣಸಿಕೆರೆ, ಪ್ರಸಿದ್ಧ ಕಾಶಿ ವಿಶ್ವನಾಥ ದೇವಸ್ಥಾನದ ಪಕ್ಕದಲ್ಲಿ, ಹಾಸನಾಂಬ ದೇವಸ್ಥಾನಕ್ಕೆ ಕೂಡ ಹತ್ತಿರವಾಗಿದೆ. ಲೇಔಟ್ನಲ್ಲಿ ಏಳು ರೆವೆನ್ಯೂ ಸೈಟ್ಗಳು ಕೂಡ ಲಭ್ಯವಿದೆ. ಪೂರ್ವ ಮತ್ತು ಉತ್ತರ ಮುಖದ ಉತ್ತಮ ಸೈಟ್ಗಳು ಕೂಡ ಲಭ್ಯವಿದೆ. ಬೆಲೆ ಕೇವಲ ನಾಲ್ಕು ಸಾವಿರ ಚದರ ಅಡಿ ಮಾತ್ರ. ಈ ಅತ್ಯುತ್ತಮ ಲೊಕೇಶನ್ನಲ್ಲಿ ನಿಮ್ಮ ಭವಿಷ್ಯದ ವಾಸಸ್ಥಳ ಅಥವಾ ಆಸ್ತಿ ಹೂಡಿಕೆಗೆ ಇದೇ ಸೂಕ್ತವಾದ ಸಮಯ. ಹೆಚ್ಚಿನ ಮಾಹಿತಿಗಾಗಿ ಇಂದೇ ಕರೆ ಮಾಡಿ nine five three five eight zero double eight six five, ಒಂಬತ್ತು ಐದು ಮೂರು ಐದು ಎಂಟು ಸೊನ್ನೆ ಎಂಟು ಎಂಟು ಆರು ಐದು. ಸೀಮಿತ ಸೈಟ್ಗಳು ಮಾತ್ರ ಉಳಿದಿವೆ.